ಆಗ ಹೋಲಿ ಮಿಂಚಿಗೆ ಕೈಗೆ ಒಂದು ಖಡ್ಗವು ದೊರಕಿತು.
ಆಹಾ.
ವಿದುಪದಿಯಲ್ಲಿ ಅದು ಓಯ್ದು ಸಂಹರಿದಾಗ ಒಂದು ಮಗುಘಾತವಾಗಿದ್ದಾನೆ.
ಓಹೋ, ಆ ಮಗು ಯಾರು ಅಲ್ಲ ಲಕ್ಷ್ಮಣ, ಮಾಯ ಶೂರ್ಪಣಕ್ಕೆ ಮಗನಾದ ಜಂಬು ಕುಮಾರನು.
ಯಾರು ಅಣ್ಣ? ಜಂಬು ನಾನೇನೋ ಮಾಡಲಿ?
ನಮ್ಮ ಅಸ್ತ್ರಗಳಿಂದ, ನಮ್ಮ ಬಿಲ್ಲು ಬಾಣದಿಂದ ಎಚ್ಚರವಾಗಿರಬೇಕು.
ಹಾಗೆ ಆಗಲಿ ಶ್ರೀರಾಮ.
ಬರ್ತಿರುವ ಈಗಲೇ ಗಚ್ಚರ ಮೇಲೆ ಶೂರ್ಪಣಕ್ಕೆ.
ಬರ್ತಿರವಾ? ನಮೋ ನಮೋ.
ಶುಭವಾಗಲಿ. ಎಣ್ಣೆ ನಮ್ಮಲ್ಲಿ ಬಂದ ಕಾರಣ
ಉಪಕಾರ ಮಾಡಕ ಬಂದಿದ್ದೇನೆ ಲಕ್ಷ್ಮಣ.
ಉಪಕಾರ ಮಾಡಲಿಕ್ಕೆ ಭಕ್ತಾದಿಗಳು ಋಷಿ ಮಹಾ ಮುನಿಗ ಉಂಟು ನಮಗೆ.
ನಿಮ್ಮನ್ನು ಮೆದಿವಾಗಲಂತ ಬಂದಿದ್ದೇನೆ ಲಕ್ಷ್ಮಣ.
ನನ್ನನ್ನು ಮದುವೆ ಆಗಬೇಕಾದರೆ ನಮ್ಮ ರಾಮಚಂದ್ರನಿಂದ ಆಜ್ಞೆ ಬೇಕು.
దేవుడు గారు ఇంకే.
ತಂದ್ರವಲ್ಲವೇ ಆಜ್ಞವನ್ನು ಕೈಯಲ್ಲಿ ಬರೆದಿರುವುದು, ಹಣೆಯ ಮ್ಯಾಗೆ, ಕಿವಿಯಲ್ಲಿ,
ಎಲ್ಲಿ ಬರೆದಿರಬಹುದು? ಕೈಯಲ್ಲಿ ಅಸ್ತರಿಕ್ಕಿರಬಹುದು, ಹಣೆಯ ಮೇಲೆ ಬ್ರಹ್ಮನಿಕ್ಕಿರಬಹುದು, ಕಿವಿಯಲ್ಲಿ ಚಾಡಿ ಆಗುವುದು, ಇನ್ನಿದ್ರಿಗೂ ಬೆನ್ನೆ ಮೇಲೆ ಬರೆದಿರಬಹುದು.
ఓ శుభమస్తు.
ತಮ್ಮನಾದ ಲಕ್ಷ್ಮಣನೇ, ತಮ್ಮನಾದ ಲಕ್ಷ್ಮಣನೇ, ಇದೊಂದು ಮಾಯ ಕಣ್ಣ ಸುರ್ಪಣಕಿ.
ಆಹಾ.
ಇದು ಕಂಡ ಕೂಡಲೇ ಎದರದ ಬೆದರದ ಕಿವಿ ಮೂಗ ಕೊಯ್ದು ಲಂಕಾಪುರ ಸೇರಿಸುವಂತ ಬಂದಿದ್ದಾನೆ.
ఏ
ಕೆಂಪು ಮರ್ದನೆ ಕರು ಮರ್ದನೆ ಮೂರವನವನೇ ದುಷ್ಟದವನೇ.
ಹಾ.
ನಮ್ಮ ಪಟ್ಟಣ ಯಾವುದು ಗೊತ್ತಾ?
ಯಾವುದು?
ಲಂಕಾಪುರ ಪಟ್ಟಣ. ನಮ್ಮ ಅಣ್ಣನಾದ ರಾವಣಾಸುರ, ನಮ್ಮ ಅತ್ತೆಯಾದ ತಾಟಕಿ, ನಮ್ಮ ಅಣ್ಣನ ಹೆಂಡತಿಯಾದ ಮಂಡೋದರಿ.
ಆಹಾ. ಮಂಡೋದರಿ.
10 ತಲೆ 20 ಕೈ ತುಂಬಿರುವ ರಾವಣಾಸುರ ತಂಗಿಯಾದ ನಾನೇ ಮಾಯ ಶೂರ್ಪಣಖಿ.
ಎಲಭಾ ಮಾಯ ಶೂರ್ಪಣಕಿ, ಕಂಡ ಕಂಡ ಎಣಗಳನ್ನು ತಿಂದು ಕೆಂಡಿನಂತೆ ಮಾತಾಡಿದರೆ ಈಗಲೇ ನಿನ್ನ ಕಿವಿ ಮೂಗುಗಳನ್ನು ಕೊಯ್ಯುವೆನು ನಮ್ಮ ತಮ್ಮನಾದ ಲಕ್ಷ್ಮಣನು.
ಹಾಗಾದ್ರೆ ನಿಲ್ಲ ಇದ್ದಕ್ಕೆ ವಿದ್ಯಾವಂತ ನೋಡಿತ್ತು
ಲಕ್ಷ್ಮಣ, ಹಾ.
ಬಲ ನಿಂತು ಸೌಖ.
ಶುಭವಾಗಲಿ. ಎಣ್ಣೆ ನನ್ನ ಬಳಿ ಬಂದ ಕಾರಣವೇನು?
ಉಪಕಾರ ಮಾಡಕ್ಕೆ ಬಂದಿದ್ದೇನೆ.
ಉಪಕಾರ ಮಾಡಲಿಕ್ಕೆ ಸಾಕಷ್ಟು ಭಕ್ತಾದಿಗಳು ಉಂಟು.
ನಿಮ್ಮನ್ನು ಮೆದುವಾಗಲಂತ ಓಡೋಡಿ ಬಂದಿದ್ದೇನೆ.
ನನ್ನನ್ನು ಮದುವಾಗಬೇಕಾದರೆ ಎಡಭಾಗದಲ್ಲಿ ನಮ್ಮ ಸೀತಾಮಾತೆ ಇರುವಳು.
ನಾವು ಐಶ್ವರ್ಯ ಸುಧರಾಣಿದ್ದಂಗೆ ಅದೀವಲ್ಲ, ನಮ್ಮನ್ನು ಏನು ಕಾರಣ?
ಬಹು ಸುಂದರವಾಗಿ, ಬಹು ಸುಂದರವಾಗಿ, ಬಹು ಸುಂದರವಾಗಿ.
ನಮ್ಮನ್ನು ಮೆದುವಾಗು.
ನಮ್ಮ ತಮ್ಮನಾದ ಲಕ್ಷ್ಮಣನಿರುವನು. ಆ ಲಕ್ಷ್ಮಣನ ಮದುವಾಗು.
ಹಾಗಾದ್ರೆ ಗುರ್ತವೇ ನಮಗೆ ಕೈಯಲ್ಲಿ ಬರೆದರು,
ಎಲ್ಲಿ ಬರೆಯಲು ಗುರ್ತು? ಕೈಯಲ್ಲಿ ಬರೆದರೆ ಅಸ್ತರೇಕೆ ಆಗುವುದು, ಹಣೆಯ ಮೇಲೆ ಬರೆದರೆ ಬ್ರಹ್ಮಲಿಕ್ಕೆ ಆಗುವುದು, ಕಿವಿಯಲ್ಲಿ ಬರೆದರೆ ಚಾಡಿಯಾಗುವುದು, ನಾಲಿಗೆಯಲ್ಲಿ ಬರೆದರೆ ಎಂಜಲಾಗುವುದು.
ಹಣೆಯ ಮ್ಯಾಗೆ, ಕಿವಿಯಲ್ಲಿ, ನಾಲಿಗೆಯಲ್ಲಿ.
ಹಿಂದೆ ತಿರುಗು ಬೆನ್ನೆ ಮೇಲೆ ಬರೆಯುವೆನು.
ఆ శుభమస్తు కళ్యాణమస్తు.
ಓಂ ಶುಭಮಸ್ತು. ಈಗಲೇ.
ಆ?
ಚಂದಾಗಿ ಬೆಳೆದ ಲಕ್ಷ್ಮಣ.
ಸೀರೆ ವೇಟಿ ಹಾಕಿಕೊಂಡು
ಎನ್ನಿ ನಮ್ಮಲ್ಲಿ ಬಂದ ಕಾರಣ?
ಉಪಕಾರ ಮಾಡಕ್ಕೆ ಬಂದಿದ್ದೇನೆ.
ಉಪಕಾರ ಮಾಡಲಿಕ್ಕೆ ಭಕ್ತಾದಿಗಳು ಉಂಟಲ್ಲವೇ?
ನಿಮ್ಮನ್ನು ಮದುವಾಗಲಂತ ಬಂದಿದ್ದೇನೆ.
ನನ್ನನ್ನು ಮದುವೆಯಾಗಬೇಕಾದರೆ ನಮ್ಮ ರಾಮಚಂದ್ರನ ಆಜ್ಞೆ ಬೇಕು.
ತಂದ್ರವಲ್ಲವೇ ಆಜ್ಞವನ್ನು?
ಎಲ್ಲಿ ಬರೆದಿರಬಹುದು?
ಕೈಯಲ್ಲಿ ಬರೆದ್ರು.
ಕೈಯಲ್ಲಿ ಅಸ್ತರೇಖೆ.
ಹಣೆಯ ಮ್ಯಾಗೆ.
ಬ್ರಹ್ಮನಿತ್ತಿರುವುದು.
ಕಿವಿಯಲ್ಲಿ.
ಚಾಡಾಗು ನಿಂತಿರು ಬೆನ್ನ ಮೇಲೆ ಮಾಡಿದ್ರು. ತಮ್ಮನಾದ ಲಕ್ಷ್ಮಣನೇ,
ತಮ್ಮನಾದ ಲಕ್ಷ್ಮಣನೇ,
ಮಾಯ ಕಣ್ಣ ಸುರ್ಪಣಕಿ ನೀನು ಕಂಡ ಕೂಡಲೇ ಎದರದೆ ಬೆದರದೆ ಕಿವಿ ಮೂಗನ್ನು
ಕಿವಿ ಮೂಗನ್ನು ಕೊಯ್ದು.
ಏ ಕೆಂಪು ಬಂದನೆ, ಕರು ಬಂದವನೇ, ಮೂಲ ಬಂದವನೇ, ಜುಟ್ಲದವನೇ, ನಮ್ಮ ಪಟ್ಟಣ ಯಾವುದು?
ಯಾವುದು ನಮ್ಮನೆ ಪಟ್ಟಣವು?
ಲಂಕಾಪುರ ಪಟ್ಟಣ. ನಮ್ಮ ಅಣ್ಣನಾದ ರಾವಣಾಸುರ, ನಮ್ಮ ಅತ್ತೆಯಾದ ತಾಟಕಿ,
ಓಹೋ.
ತಾಟಕಿ.
ನಮ್ಮ ಅಣ್ಣನ ಹೆಂಡತಿಯಾದ 10 ತಲೆ 20 ಕೈ ತುಂಬಿರುವ ರಾವಣಾಸುರ ತಂಗಿಯಾದ ನಾನೇ ಮಾಯ ಶೂರ್ಪನಖೆ.
ಮಂಡೋದರಿ. ಮಾಯಾ ಶೂರ್ಪಣಖಿ.
ಏ ಮಾಯ ನಿನ್ನ ಮಗನನ್ನು ಕೊಂದಿದ್ದು ಯಾರು ಅಲ್ಲ, ಆ ರಾಮ ಲಕ್ಷ್ಮಣ ನಿನ್ನ ಮಗನನ್ನು ಕೊಂದಿದ್ದಾರೆ. ಈಗಲೇ ಯುದ್ಧವನ್ನು ಸಾಗಿಸು.
ಆಗಲಿ ಯುದ್ಧವು.